ನೇಹಾ ಹಿರೇಮಠ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಂಗಳವಾರ ಪಾವಗಡ ತಾಲೂಕು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಗ್ರೇಡ್ 2 ತಹಶೀಲ್ದಾರ್ ಎನ್ ಮೂರ್ತಿ ಇವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ಸ್ವಾಮಿ ವಿವೇಕಾನಂದ ಸಮೂಹ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರಾದ ಡಾಕ್ಟರ್ ಜಿ ವೆಂಕಟರಾಮಯ್ಯ, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿ, ತಾಲೂಕು ಮಂಡಲ ಮಾಜಿ ಅಧ್ಯಕ್ಷ ರವಿಶಂಕರ ನಾಯ್ಕ, ಡಾಕ್ಟರ್ ಶಶಿಕಿರಣ್, ದೊಡ್ಡಹಳ್ಳಿ ಅಶೋಕ್, ಎಬಿವಿಪಿ ಮನೋಜ್, ಶೇಖರಬಾಬು, ವಾಸು, ರಾಕೇಶ್ ಸೇರಿದಂತೆ ತಾಲೂಕಿನ ವಿವಿಧ ವಿದ್ಯಾಸಂಸ್ಥೆಗಳು ವಿದ್ಯಾರ್ಥಿನಿಯರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ನಂದೀಶ್ ನಾಯ್ಕ, ಪಾವಗಡ.
ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? We want justice. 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 बोलो भारत माता की बोलो भारत माता की। ಎಲ್ಲಿಯವರೆಗೆ ಹೋರಾಟ?
ಗೆಲ್ಲೋವರೆಗೂ ಹೋರಾಟ.
ಗೆಲ್ಲುವವರೆಗೆ ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? बोलो भारत माता की। बोलो भारत माता की।
ಬ್ಯಾನರ್.
बोलो भारत माता की। बोलो भारत माता की।
ಏನು ನೇಹಾ ಹಿರೇಮಠ ಅವರ ಹತ್ಯೆ ಖಂಡಿಸಿ ಎಬಿವಿಪಿ ಕಡೆಯಿಂದ ಸ್ಟೂಡೆಂಟ್ಗಳೆಲ್ಲ ಬಂದು ಪ್ರತಿಭಟನೆ ಮಾಡ್ತಿದ್ದೀವಿ. ಏನಕ್ಕಂದ್ರೆ ಇದು ಅತಿ ಘೋರ, ಅತಿ ಘೋರ ಅಂದ್ರೆ ಘೋರ ಹತ್ಯೆ. ಇವತ್ತು ಏನು ಯೂನಿವರ್ಸಿಟಿಯಲ್ಲಿ ಹೋಗಿ ಆ ಕ್ರೂರಿ ಒಬ್ಬನು 9 ಬಾರಿ ಚಾಕುವಿಂದ ಇರಿತಾನೆ ಅಂದ್ರೆ ಜಿಹಾದಿ.
14 ಆಗಿದೆ ಅದು. ಈಗ 14 ಆಗಿದೆ ಅದು.
ಅವನು ಯಾವ ಥರ ಅಂದ್ರೆ ಒಂದು ಯಾರದೇ ಭಯ ಇಲ್ಲ, ಯಾರದೇ ಯಾರು ನೋಡ್ತಾರೆ, ಯಾರನ್ನ ಇದು ಮಾಡ್ತಾರೆ ಅಂತ ಭಯನೇ ಇಲ್ದಂಗೆ 9 ಬಾರಿ ಹಿರಿದು ಆ ಹುಡುಗಿನ ಹತ್ಯೆ ಮಾಡ್ತಾನೆ. ಈ ಹತ್ಯೆಯನ್ನು ಖಂಡಿಸಿ ನಾವು ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕಂದ್ಬಿಟ್ಟು ಇದನ್ನ ಸಿಬಿಐಗೆ ಕೊಟ್ಟು ಇದನ್ನ
ಯಾವತ್ತೂ ಅಡ್ಡಿ ಆಗಬಾರ್ದು. ನಮ್ದು ಏನು ಧರ್ಮ ಇದೆ, ಹಿಂದೂ ಸಮೇತ ಏನೇ ಇಲ್ಲ, ಅದನ್ನ ಯಾವತ್ತೂ ಅಡ್ಡಿ ಮಾಡಬಾರ್ದು. ಅದು ಒಂದು ಅಡ್ಡಿ ಆಗ್ತಾ ಇದೆ, ಅದು ಮಾಡ್ತಾರೆ ತುಂಬಾ ತಪ್ಪು. ಎರಡನೇ ತಪ್ಪು ಮಾಡ್ತಾರೆ ನಾವು ವೋಟಿಂಗ್ ಟೈಮ್, ಎಲೆಕ್ಷನ್ ಟೈಮಲ್ಲಿ 100 ರೂಪಾಯಿಗೆ, 500 ರೂಪಾಯಿಗೆ, 1000 ರೂಪಾಯಿಗೆ ನಮ್ಮನ್ನು ನಾವು ಮಾರ್ಕೊಳ್ತಾ ಇದ್ದೀವಿ. ಒಂದು 5,000ಕ್ಕೆ ಮಾರ್ಕೊಂಡು 5 ವರ್ಷಗಳ ಕಾಲ ನಿಮ್ಮ ದುಡ್ಡನ್ನು ಅವ್ರ ತಲೆ ಕೈ ಕೊಡ್ತಾ ಇದ್ದಾರೆ ನೀವು. ಅವ್ರ ಕೈಯಲ್ಲಿ ಕೊಡ್ತಾ ಇದ್ದೀವಿ ತಲೆನ. ಆ ಒಂದು ಕಾರಣನೇ ಹೇಳ್ತಾ ಇರೋದು ನಮಗೆ ಈ ತರ ಆಗ್ತಿದೆ ಅಂತ, ಸಿಸ್ಟಮ್ ಈ ತರ ಆಗ್ತಿದೆ ಅಂತ ಹೇಳಿದ್ರೆ ನಾವು ಕೊಡ್ತಾ ಇರೋ ಓಟ್ ದುಡ್ಡಿಗೆ ಮಾರ್ಕೊಂಡು ಕೊಡ್ತಾ ಇದೀವಿ. ಯಾವತ್ತು ದುಡ್ಡಿಗೆ ನಾವು ಓಟು ಕೊಟ್ಟು ಅದು ಯಾವುದು ಚೇಂಜ್ ಆಗುತ್ತೋ ಅದು ಆವತ್ತು ನಮ್ಮ ಸಿಸ್ಟಮ್ ಚೇಂಜ್ ಆಗುತ್ತೆ. ದುಡ್ಡಿಗೆ ದಯವಿಟ್ಟು ಓಟ್ ಹಾಕ್ಬೇಡಿ.
ನೀವು ನೋಡಿ, ಆ ಕ್ಯಾಂಡಿಡೇಟ್ ನೋಡಿ, ಅವರ ಬ್ಯಾಕ್ ಗ್ರೌಂಡ್ ನೋಡಿ, ಅವ್ರು ಏನ್ ಮತ ಪಾರ್ಟಿ ನೋಡಿ, ಏನ್ ಮಾಡ್ತಾರೆ ಅಂತ ನೋಡಿ, ಹಂಗೆ ನೋಡ್ಕೊಂಡು ವೋಟ್ ನೋಡಿ. ಎಲ್ಲ ಯಂಗ್ ಯಂಗ್ ವೋಟರ್ಸ್ ನೀವೆಲ್ಲ. ನೀವೀಗ ಮುಂದೆ ಏನ್ ಮಾಡೋದು ನೀವು ನೋಡಿ. ಒಬ್ಬರ ದೂಷಣೆ ಮಾಡೋದು ಅದು it's not right. ನೀವು ಕರೆಕ್ಟ್ ಆಗಿ ಅದಕ್ಕೆ ನೀವು ವೋಟ್ ಮಾಡ್ಬೇಕು. ನೀವು you should all come and vote for a right party. ಆ ರೈಟ್ ಪಾರ್ಟಿಯಲ್ಲಿ ವೋಟ್ ಮಾಡಿದ್ರೆ ಒಳ್ಳೆ ಗವರ್ಮೆಂಟ್ ಸಿಗುತ್ತೆ. ನಮ್ಮ ಧರ್ಮ ಫಾಲೋ ಮಾಡಕ್ಕೆ ಯಾವತ್ತೂ ಅಡ್ಡಿ ಆಗಲ್ಲ. ನಮ್ದು ಏನು ಕರೆಕ್ಟ್ ಆಗಿದೆ ಅದು ಯಾವತ್ತೂ ಅಡ್ಡಿ ಆಗಲ್ಲ. ಅದು ದಯವಿಟ್ಟು ಅದನ್ನೇ ಹೇಳ್ತಾ ಇರೋದು. Please vote for a responsible government, for responsible person. ಈಗ ಏನ್ ಆ ತರ ಹೆಣ್ಮಕ್ಳಿಗಾಗಿದೆಯೋ ಮುಂದೆ ಆ ತರ ಯಾವ ಹೆಣ್ಮಕ್ಳಿಗೂ ಆಗಬಾರ್ದು. ಅದು ಆಗಬಾರ್ದು ಅಂದ್ರೆ it's our in hands to right to elect a good government.
Audio Jungle.